ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಇದು ನಮ್ಮ ಸ್ಲೋಗನ್ ಅಲ್ಲ ಇದು ಕನ್ನಡಿಗರ ಭಾವನೆ ಇದು ಜೆ ಡಿ ಎಸ್ ಪಕ್ಷದ ಧ್ವನಿಯಲ್ಲ ಅದು ಬೆಲೆ ಏರಿಕೆಯಿಂದ ಬಸವಳಿದಿರುವ ಸಾಮಾನ್ಯ ಕನ್ನಡಿಗನ ಧ್ವನಿ ಅಂತ ಯುವ ಜನತಾದಳ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ ಈ ಬಗ್ಗೆ ಮಾಧ್ಯಮ ಹೇಳಿಕೆ ಬಿಡುಗಡೆ ಮಾಡಿರುವ ಅವರು ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ಬೇಸತ್ತು ಹೋಗಿದ್ದಾರೆ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಅಂತ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ತಿಳಿಸಿದ್ದಾರೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇವತ್ತೇನು ಒಂದು ಅಭಿಯಾನವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಈ ಅಭಿಯಾನ ಕೇವಲ ಒಂದು ದಿನಕ್ಕೆ ಸೀಮಿತವಾಗಿರ್ತಕ್ಕಂಥ ಅಭಿಯಾನ ಅಲ್ಲ ಇದು ನಿರಂತರವಾಗಿ ಇನ್ನು ಇರ್ತಕ್ಕಂಥ ಮೂರು ವರ್ಷ ಅವಧಿ ನೋಡೋಣ ಮೂರು ವರ್ಷದವರೆಗೂ ಯಾವ ರೀತಿ ಸರ್ಕಾರ ನಡೆಯುತ್ತೆ ಅಂತ ಆದರೆ ಯಾರಿಗೂ ಕೂಡ ಕಳೆದ ಎರಡು ವರ್ಷದಿಂದ ಈ ಸರ್ಕಾರ ಯಾವ ರೀತಿ ನಡೆದಿದೆ ಅಂತಕ್ಕಂಥದನ್ನ ನೋಡಿದ್ದೇವೆ ಯಾವ ರೀತಿ ಆಡಳಿತ ಪ್ರತಿಯೊಂದು ಹೆಜ್ಜೆಜ್ಜೆಯಲ್ಲೂ ಎಡವಿದೆ ಅಂತಕ್ಕಂಥದ್ದನ್ನು ನೋಡಿದ್ದೇವೆ ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣ ಕುಸಿತಗೊಂಡಿದೆ ಶೂನ್ಯ ಅಭಿವೃದ್ಧಿಗೆ ಇಲ್ಲಿವರೆಗೂ ಒಂದು ರೂಪಾಯಿ ಹಣಕಾಸು ಬಿಡುಗಡೆ ಮಾಡದೇ ಇರತಕ್ಕಂಥದ್ದು ಜೊತೆಯಲ್ಲಿ ಅವರ ಪ್ರಣಾಳಿಕೆಯಲ್ಲಿ ಅವರ ಪ್ರಣಾಳಿಕೆಯಲ್ಲಿ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನ ಪ್ರತಿ ತಿಂಗಳು ಇವತ್ತು ನೀಡ್ತೇವೆ ಗೃಹಲಕ್ಷ್ಮಿ ಗೃಹ ಜ್ಯೋತಿ ಇವನಿದೆ ಈ ರೀತಿ ಸಾಕಷ್ಟು ವಿಷಯಗಳ ಬಗ್ಗೆ ಪ್ರಸ್ತಾವನೆ ಮಾಡಿದರು ಆದರೆ ಇಲ್ಲಿವರೆಗೂ ಏನು ಇವರು ಕೊಟ್ಟಂಥ ಮಾತು ಎಷ್ಟರ ಮಟ್ಟಕ್ಕೆ ಉಳಿಸ್ಕೊಂಡಿದ್ದಾರೆ ಅಂತಕ್ಕಂಥ ಸಾಕ್ಷಿ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಇತ್ತೀಚಿನ ದಿನಗಳಲ್ಲಿ ಸದನ ನಡೀಬೇಕಾದ್ರೇ ಫ್ರೀಡಂ ಪಾರ್ಕ್ನಲ್ಲ ಒಂದು ಹೋರಾಟ ಮಾಡಿದ್ವು ಐದು ಗ್ಯಾರಂಟಿಗಳು ವಿಚಾರವಾಗಿ ದಯಮಾಡಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಯಾವಾಗ ಡೇಟು ಕೊಡ್ತೀರಾ ಹೇಳಿ ರಾಜ್ಯದ ಹೆಣ್ಮಕ್ಳು ಕೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಪ್ರಶ್ನೆಯನ್ನು ಮಾಡಿದ್ವಿ ಈ ರೀತಿ ನಿರಂತರವಾಗಿ ಜನತಾದಳ ಪಕ್ಷ ರಾಜ್ಯದ ಜನತೆಯ ಒಂದು ಧ್ವನಿಯಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದೆ ನಮ್ಮ ಜವಾಬ್ದಾರಿ ಇದೆ ನಮ್ಮ ಕರ್ತವ್ಯ ಇದೆ ಅದನ್ನು ನಾವು ನಿರ್ವಹಿಸ್ತಾ ಇದ್ದೇವೆ ಒಂದೇ ಒಂದು ಇಷ್ಟೆಲ್ಲ ಬೆಲೆ ಏರಿಕೆ ಆಗಿದೆ ಸರ್ ಇಷ್ಟೆಲ್ಲ ಬೆಲೆ ಏರಿಕೆ ಆದ್ಮೇಲೆ ಕೂಡ ಸದನದಲ್ಲಿ ಒಂದು ಬಿಲ್ ಇತ್ತೀಚೆಗೆ ಒಂದು ಪಾಸ್ ಮಾಡ್ತಾ ಎಮ್ ಎಲ್ ಎಗಳಿಗೆ ಮಾತ್ರ ಸ್ಯಾಲ್ರಿ ಇಂಕ್ರೀಮೇಸ್ ಮಾಡೋದು ಮತ್ತೆ ಫೆಸಿಲಿಟೀಸ್ ಕೊಡೋದು ಇದೆಲ್ಲ ಯಾವ ಮಟ್ಟಕ್ಕೆ ಸರಿ ಅಂತ ಸರ್ಕಾರದಲ್ಲಿ ನಿಮ್ಮ ಪ್ರಕಾರ ಯಾಕೆಂದ್ರೆ ನೀವು ಕೂಡ ಶಾಸಕರ ಸ್ಥಾನ ತನಕ ಹೋಗಿ ಬಂದು ವಾಪಸ್ ಬಂದಿರ್ತಕ್ಕಂಥದ್ದು ಜನರ ಮೇಲೆ ಅಷ್ಟು ಬರೆಯಳಿತಾ ಇದ್ದರು ಇವ್ರು ಮಾತ್ರ ಲಕ್ಸುರಿ ನ ಲೀಡ್ ಮಾಡೋಕೆ ಹೈಪ್ ಮಾಡ್ತಾರಲ್ಲ ಒಬ್ರು ಸ್ಪೀಕರ್ ಆದಂಥ ಇದ್ರ ಬಗ್ಗೆ ಏನಾಯ್ತು ಅದು ಮಾಧ್ಯಮದಲ್ಲಿ ತಮ್ಮ ಮೂಲಕವೇ ಇದು ಭಾಳ ಗಂಭೀರವಾಗಿ ಚರ್ಚೆ ಆದಂಥ ಒಂದು ವಿಚಾರ ಇತ್ತೀಚಿನ ಸದನ ನಡಿಬೇಕಾದಂಥ ಸಂದರ್ಭದಲ್ಲಿ ಏನು ಸರ್ಕಾರದ ಖರ್ಚು ಹೆಚ್ಚಲ್ಲಿ ಇವರು ಮಸ್ತಿಗೆ ಇವತ್ತು ದುರ್ಬಳಕೆ ಮಾಡ್ಕೊಳ್ತಾ ಇರತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ತೆರಿಗೆ ಮೂಲಕ ಕಟ್ಟಿರ್ತಕ್ಕಂಥ ನಮ್ಮ ರಾಜ್ಯದ ಜನತೆಯ ಒಂದು ಹಣ ಇವತ್ತು ಸ್ವೇಚ್ಛಾಚಾರವಾಗಿ ಈ ರೀತಿ ದುರ್ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥ ಉದಾಹರಣೆ ನೀವೇನು ತೋರಿಸಿದ್ದೀರಿ ನಮ್ಮ ಕಣ್ಮುಂದೆ ಇವೆಲ್ಲವನ್ನು ನೋಡಿದಾಗ ಅಂತಿಮವಾಗಿ ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗಳು ಇವತ್ತೇನು ಪ್ರಜಾಪ್ರಭುತ್ವದ ಈ ಒಂದು ವ್ಯವಸ್ಥೆಯಲ್ಲಿ ಐದು ವರ್ಷಕ್ಕೊಮ್ಮೆ ಚುನಾವಣೆ ಬರುತ್ತೆ ಆ ಐದು ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನೀವು ಸುಳ್ಳು ಹೇಳ್ತಿರೋ ಕತೆ ಕಟ್ತಿರೋ ಸುಳ್ಳಿನ ಕಂತೆ ಸುರಿಸ್ತಿರೋ ಅಥವಾ ಪ್ರಣಾಳಿಕೆಯಲ್ಲಿ ಬೇಕಾದಂಥ ಹೇಳಿಕೆಗಳು ಕೊಡ್ತಿರೋ ಒಟ್ಟಾರೆಯಾಗಿ ನೀವು ಅಧಿಕಾರಕ್ಕೆ ಬರಲಿಕ್ಕೆ ಏನೇನು ಮಾಡಬೇಕೋ ಆ ಸಂದರ್ಭದಲ್ಲಿ ಎಲ್ಲ ರೀತಿಯಾದಂಥ ಕುತಂತ್ರ ಮಾಡಿ ಅಧಿಕಾರಕ್ಕೆ ಬರ್ತೀರಿ ಅಂತಿಮವಾಗಿ ಆ ಐದು ವರ್ಷದ ಒಳಗಡೆ ಮತ್ತೆ ಜನ ನಿಮ್ಮನ್ನು ತಿರಸ್ಕಾರ ಮಾಡ್ತಕ್ಕಂಥದಕ್ಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಗೆ ಅವಕಾಶವೇ ಇಲ್ಲ ಅವ್ರು ಏನೇ ಮಾಡಿದ್ರೂ ನಾವು ತಲೆಬಾಗಿ ಒಪ್ಕೊಳ್ತಕ್ಕಂಥ ಒಂದು ಭಾಳ ಸನ್ನಿವೇಶ ಭಾಳ ಅನಿವಾರ್ಯತೆ ಒಂದು ಸೃಷ್ಟಿಯಾಗಿ ಹೋಗಿದೆ ಆ ಹಿನ್ನೆಲೆಯಲ್ಲಿ ಒಂದು ರೀತಿ ಉದ್ದಟತನದ ರಾಜಕಾರಣ ಉದ್ದಡತನದ ಆಡಳಿತ ಇನ್ನು ಮೂರು ವರ್ಷ ನಮ್ಮನ್ನು ಯಾರೂ ಏನು ಮಾಡ್ಕೊಳ್ಳಿಕ್ಕಾಗೋದಿಲ್ಲ ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ಕಾಂಗ್ರೆಸ್ ಏನು ಹೋಗ್ತಾ ಇದೆ ಆದರೆ ಒಂದು ಇದು ಪ್ರಜಾಪ್ರಭುತ್ವ ಜನ ಯಾವಾಗ ಯಾವ ರೀತಿ ಯಾವ ತೀರ್ಪು ಕೊಡ್ತಾರೆ ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದು ಬಹುಶಃ ಮುಂಬರ್ತಕ್ಕಂಥ ಯಾವುದೇ ಸ್ಥಳೀಯ ಚುನಾವಣೆಗಳಲ್ಲಿ ತೋರಿಸ್ತಾರೆ ಆದರೆ ತಾವು ಕಂಡಂತೆ ಕೋರ್ಟಿಂದ ಡೈರೆಕ್ಷನ್ಸ್ ಇದೆ ಲೋಕಲ್ ಬಾಡಿ ಎಲೆಕ್ಷನ್ಸ್ ಇಮ್ಮಿಡಿಯೇಟಾಗಿ ಕಂಡಕ್ಟ್ ಮಾಡಬೇಕು ಜೆಡ್ ಪಿ ಟಿ ಪಿ ಚುನಾವಣೆ ಮಾಡಬೇಕು ಎಸ್ಪೆಷಲಿ ಕಾರ್ಪೊರೇಷನ್ ಚುನಾವಣೆ ಅಂತೂ ನಿಮಗೆ ಸಾಕಷ್ಟು ಸಮಯದಿಂದ ಆಗಬೇಕು ಅಂತಕ್ಕಂಥ ಡೈರೆಕ್ಷನ್ಸ್ ಇದ್ದರೂ ಕೂಡ ಇಲ್ಲಿಯವರೆಗೂ ಯಾವುದೇ ರೀತಿ ಮೆಷರ್ಸ್ನ ತಗೊಂಡಿಲ್ಲ ಇವರು ಯಾಕೆಂದರೆ ಅವ್ರಿಗೆ ಒಳಗಡೆ ಒಂದು ಆತಂಕ ಇದೆ ಈಗ ಅವರ ಒಂದು ಎರಡು ವರ್ಷದ ಆಳ್ವಿಕೆ ಏನಿದೆ ಆಡಳಿತ ಏನಿದೆ ಅದನ್ನ ಯಾವ್ಯಾವ ರೀತಿ ಇವತ್ತು ಜನಸಾಮಾನ್ಯರು ತಗೊಂಡಿದ್ದಾರೆ ಅಂತಕ್ಕಂಥದ್ದು ಅವ್ರ ಅರಿವಿದೆ ಖಂಡಿತವಾಗೂ ಮುಂದೆ ಸ್ಥಳೀಯ ಚುನಾವಣೆಗಳು ಕಂಡಕ್ಟ್ ಮಾಡದಂತ ಸಂದರ್ಭದಲ್ಲಿ ಜನ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕಾರ ಮಾಡ್ತಾರೆ ಅಂತಕ್ಕಂಥದ್ದು ಅವ್ರಿಗೂ ಕೂಡ ಅದ್ರ ಅರಿವಿದೆ ಸರ್ ಈಗ ಪ್ರತಿಭಟನೆ ನೀವು ಮೊನ್ನೆ ಏನು ಸರ್ಕಾರ ಅಂತ ಒಂದು ಪ್ರತಿಭಟನೆ ಮಾಡಿದ್ರು ಅದರ ಎಫ್ ಕೂಡ ಎಫ್ಐ ಆರ್ ಆಗಿದೆ ಮೇಲೆ ಅಲ್ಸರ್ಕೇಟ್ ಪೊಲೀಸ್ ಸ್ಟೇಷನ್ ಅವ್ರ ಬಗ್ಗೆ ಏನಾದರೂ ನಾನು ಕಳೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಬೇಕಾದ್ರೆ ಒಂದು ಮಾತನ್ನು ಹೇಳಿದೆ ಸಾಕಪ್ಪ ಸಾಕು ಡಾಟ್ ಕಾಮ್ ಅಂತಕ್ಕಂಥ ವೆಬ್ಸೈಟ್ನಲ್ಲಿ ಅದೇನು ನೀವು ಯಾಕೆಂದರೆ ಅದು ಕ್ಯೂ ಆರ್ ಕೋಡ್ ಕೊಟ್ಟಿದ್ದೇವೆ ಸಾರ್ವಜನಿಕರು ಅದನ್ನು ಈಗಾಗಲೇ ಓಪನ್ ಮಾಡಿದ್ದಾರೆ ಕೆಲವೊಂದಷ್ಟು ಜನ ಫಾರ್ಮ್ಗಳಿದೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಫಿಲ್ಅಪ್ ಮಾಡಿದ್ದಾರೆ ಜಾಯಿನ್ ದ ಮೂವ್ಮೆಂಟ್ ಕ್ಯಾಂಪೇನ್ಗೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಈ ರಾಜ್ಯದ ಜನತೆ ಅದು ನಾನು ಒಂದು ಮಾತನ್ನು ಹೇಳಿದ್ದೆ ಅವು ಕೂಡ ನೋಡ್ಬೋದು ಅದು ಇಟ್ ಈಸ್ ಓಪನ್ ಟು ಎವ್ರಿಬಡಿ ಅದು ಪಬ್ಲಿಕ್ಗೋಸ್ಕರ ಮಾಡಿರ್ತಕ್ಕಂಥ ವೆಬ್ಸೈಟ್ ಅದರಲ್ಲೇನು ಮುಚ್ಚುಮರೆ ಇಲ್ಲ ಆ ವೆಬ್ಸೈಟ್ನಲ್ಲಿ ನಾವು ಯಾರನ್ನೂ ಯಾವುದೇ ಒಂದು ವ್ಯಕ್ತಿಯನ್ನು ವ್ಯಕ್ತಿಗತವಾಗಿ ನಿಂದಿಸ್ತಕ್ಕಂಥ ಒಂದು ಪ್ರಶ್ನೆ ನಾವು ಆ ಒಂದು ವೆಬ್ಸೈಟ್ನಲ್ಲಿ ಉದ್ಭವ ಆಗ್ತಕ್ಕಂಥದ್ದು ಆಗಿಲ್ಲ ಯಾರನ್ನೂ ನಾವು ವ್ಯಕ್ತಿಗತವಾಗಿ ನಿಂದಿಸಿಲ್ಲ ಯಾವ ಸರ್ಕಾರದ ಸ್ವಪಕ್ಷೀಯ ಒಂದು ಸಚಿವರುಗಳಿದ್ದಾರೆ ಅವರ ಸ್ಟೇಟ್ಮೆಂಟ್ಗಳು ಸರ್ಕಾರದ ವಿರುದ್ಧವಾಗಿ ಕೊಟ್ಟಂಥ ಒಂದು ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ನಿಮ್ಮ ಪೇಪರ್ ಆರ್ಟಿಕಲ್ಸ್ ಮೂಲಕ ಎಸ್ಟಾಬ್ಲಿಷ್ ಆಗಿರ್ತಕ್ಕಂಥ ಸ್ಟೇಟ್ಮೆಂಟು ಯಾವ್ಯಾವ ಪೇಪರಲ್ಲಿ ಯಾವ್ಯಾವ ದಿನಾಂಕ ಅವ್ರ ಸ್ಟೇಟ್ಮೆಂಟು ಬಂದಿದೆ ಅಂತಕ್ಕಂಥದ್ದು ಎಲ್ಲವೂ ಕೂಡ ವಿವರಣೆ ಕೊಟ್ಟಿದ್ದೇವೆ ಅದನ್ನು ಹೊರತುಪಡಿಸಿ ಇಲ್ಲಿ ಯಾರನ್ನೂ ತೇಜವಧೆ ಮಾಡ್ತಕ್ಕಂಥದ್ದಾಗಲಿ ಯಾರನ್ನೂ ನಿಂದಿಸ್ತಕ್ಕಂಥದ್ದಾಗಲಿ ನಮ್ಮ ವೆಬ್ಸೈಟ್ನಲ್ಲಿ ನಾವು ಮಾಡಿಲ್ಲ ಆದರೂ ಕೂಡ ಅತ್ಯಂತ ಬಹಳ ಹಾಸ್ಯಾಸ್ಪದ ಇದು ಒಂದು ಯಾರು ಇಲ್ಲಿ ಐ ಆರ್ ದಾಖಲಾಗಿರ್ತಕ್ಕಂಥದ್ದು ಯಾರ ಮೇಲೆ ಅಂದ್ರೆ ವ್ಯಕ್ತಿ ಮೇಲೆ ಅಲ್ಲ ವೆಬ್ಸೈಟ್ ಮೇಲೆ ಎಫ್ ಐ ಆರ್ ದಾಖಲಾಗಿದೆ ವೆಬ್ಸೈಟ್ ಮೇಲೆ ಐ ಆರ್ ದಾಖಲಾಗಿದೆ ಸಾಕಪ್ಪ ಸಾಕು ಡಾಟ್ ಕಾಮು ಎನ್ನು ಇದು ಕಾಂಗ್ರೆಸ್ನ ಸಂಸ್ಕೃತಿ ಕಾಂಗ್ರೆಸ್ನ ಮನಸ್ಥಿತಿ ಕಾಂಗ್ರೆಸ್ನ ಸಂಸ್ಕೃತಿ ಕಾಂಗ್ರೆಸ್ನ ಮನಸ್ಥಿತಿ ಹೇಗಿದೆ ಅಂದರೆ ಈ ರಾಜ್ಯದಲ್ಲಿ ಟಾರ್ಗೆಟ್ ರಾಜಕಾರಣ ಯಾರನ್ನಾದ್ರೂ ಟಾರ್ಗೆಟ್ ಮಾಡಿದ್ರೆ ನಾನು ಆ್ಯಕ್ಚುಲಿ ಹೇಳಬಾರ್ದು ಯಾಕೆಂದರೆ ಎಸ್ ಐ ಟಿ ಅಂತಕ್ಕಂಥದ್ದು ಲೋಕಾಯುಕ್ತ ಅಂತಕ್ಕಂಥದ್ದು ಇಟ್ ಈಸ್ ಎನ್ ಇಂಡಿಪೆಂಡೆಂಟ್ ಬಾಡಿ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸಿದ್ದೀವಿ ನಮ್ಗೆ ಗೌರವ ಇದೆ ಯಾಕೆಂದರೆ ಸಂತೋಷ್ ಹೆಗಡೆ ಅಂತಕ್ಕಂಥವರು ಏನೊಬ್ಬರು ರಿಟೈರ್ಡು ಜಡ್ಜ್ ಇದ್ದರು ರಿಟೈರ್ಡ್ ಜಡ್ಜ್ ಆಗಿ ಬಂದು ಲೋಕಾಯುಕ್ತನ ಯಾವ ರೀತಿ ಮ್ಯಾನೇಜ್ ಮಾಡಿದ್ರು ಅಂತಕ್ಕಂಥದ್ದನ್ನ ನಾವು ನೋಡಿದ್ದೇವೆ ಇವೆಲ್ಲ ಇತಿಹಾಸ ಇದೆ ಲೋಕಾಯುಕ್ತ ಬಗ್ಗೆ ನಾವು ಲಘುವಾಗಿ ಮಾತನಾಡೋದಿಲ್ಲ ಎಸ್ ಐ ಟಿ ಬಗ್ಗೆ ನಾವು ಲಘುವಾಗಿ ಮಾತನಾಡೋದಿಲ್ಲ ಆದರೆ ಯಾವ ರೀತಿ ಸರ್ಕಾರ ಅವ್ರ ಮೇಲೆ ಒತ್ತಡಗಳನ್ನ ಏರಿ ಯಾವ್ಯಾವ ಹಂತದಲ್ಲಿ ಯಾರ್ಯಾರನ್ನ ಯಾವ ರೀತಿ ಟಾರ್ಗೆಟ್ ಮಾಡಿ ಟ್ಯಾಕಲ್ ಮಾಡಬೇಕು ಎಲ್ಲವೂ ಕೂಡ ಕಳೆದ ಎರಡು ವರ್ಷದಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ